ಮೂವಿ ಅಂತೂ ತುಂಬಾನೇ ಸಕ್ಕತ್ತಾಗಿದೆ. ದಯವಿಟ್ಟು ಎಲ್ರು ಬಂದು ಥಿಯೇಟರ್ ಅಲ್ಲೇ ನೋಡಿ. ಮೂವಿ ಸಖತ್ ಹೀರೋ ಆಕ್ಟಿಂಗ್ ಆಗಿರ್ಬೋದು, ಲವ್ ಲವ್ ಬಗ್ಗೆ ಆಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಯಾರು ಯಾವಾಗ ಯಾವ ತರ ಪ್ರೀತಿ ಮಾಡ್ಬೇಕು, ಯಾವ ತರ ರೆಸ್ಪೆಕ್ಟ್ ಕೊಡ್ಬೇಕು ಲವ್ಗೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ.
ಇಟ್ಕೊಂಡಿರೋರ್ಗೆಲ್ಲ ಏನ್ ಹೇಳ್ತೀರಾ?
ಹಾ, ಎಕ್ಸ್ ಲವ್ ನ ಇಟ್ಕೋಬೇಡಿ ದಯವಿಟ್ಟು. ಒಬ್ರಿಗೆ ಖುಷಿ ಕೊಟ್ಟು ಇನ್ನೊಬ್ರಿಗೆ ಮನ್ಸ್ ನೋವು ಮಾಡ್ಬೇಡಿ. ಎಲ್ರು ಲವ್ ಮಾಡಿ. ಮೂವಿ ಅಂತೂ ತುಂಬಾ ಸಕ್ಕತ್ತಾಗಿದೆ. ದಯವಿಟ್ಟು ಥಿಯೇಟರ್ ಬಂದು ನೋಡಿ. Thank you.
ಚೆನ್ನಾಗಿದೆ ಸರ್. ಲವ್ ಸ್ಟೋರಿ ಆಕ್ಚುಲಿ ಈಗಿನ ಜನರೇಷನ್ ಲವ್ ಸ್ಟೋರಿ ಇದೆ. ಸೊ ಎಲ್ಲರೂ ನೋಡಬೇಕು. ಸಿನಿಮಾಲ್ ಅದೇ ಒಂದು ಲೆಸನ್. Thank you.
Movie ಅಂತೂ ತುಂಬಾನೇ ಚೆನ್ನಾಗಿದೆ. ಒಂದೊಂದ್ ಸೀನ್ ಕೂಡ ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ನಂಗಂತೂ ಲವ್ ಸ್ಟೋರಿ ತುಂಬಾನೇ ಇಷ್ಟ ಆಯ್ತು.
ಸಖತ್ತಾಗಿತ್ತು. ಇವಾಗಿನ ಜನರೇಷನ್ ಅವ್ರು ನೋಡ್ಬೇಕು ಈ ಮೂವಿನ, ತುಂಬಾ ಚೆನ್ನಾಗಿದೆ. ನೀವು ಬಂದು ನೀವು ನೋಡಿ. ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತು, ಬಟ್ ಪಾರ್ಟ್ ಆಫ್ ಸ್ಟೋರಿ ಇವಾಗಿನ ಜನರೇಷನ್ ಹೆಂಗಿದೆ ಅನ್ನೋದನ್ನ ಡಿಸ್ಪ್ಲೇ ಮಾಡಿ ಚೆನ್ನಾಗಿ ತೋರಿಸಿದ್ದಾರೆ. ಸುಮ್ನೆ ಕಾಟಾಚಾರಕ್ಕೆ ಒಂದು ರಿಲೇಶನ್ಶಿಪ್ ಅಲ್ಲಿ ಇರಬಾರ್ದು. ಅದೇ ಬಂದ್ ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿದೆ ಮೂವಿ. ನಮ್ ಕನ್ನಡ ಮೂವಿನ ಉಳಿಸಿ ಬೆಳೆಸಿ.
ಚೆನ್ನಾಗಿದೆ. ಕ್ಯಾರೆಕ್ಟರ್ ಇಷ್ಟ ಆಯ್ತು.
ಸರಿಯಾಗಿತ್ತು.
Good cinema. Everyone has to come and watch this movie.
ಏನ್ ಮೆಸೇಜ್ ಇತ್ತು ಸರ್?
Message, nice message film.
ಚೆನ್ನಾಗಿದೆ. ಹಾಗೇನೆ ಮೂವಿಯಲ್ಲಿ ಬಂದು ಒಳ್ಳೆ ಲವ್ ಸೆಂಟಿಮೆಂಟ್ ಇದೆ. ಕ್ಲೈಮ್ಯಾಕ್ಸ್ ವರ್ಗೂ ಕುತ್ಕೊಂಡು ನೋಡೋ ಅಂತ ಮೂವಿ. ಫ್ರೆಂಡ್ಶಿಪ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕೊಟ್ಟಿದ್ದಾರೆ. ಅವ್ರ ಫ್ರೆಂಡ್ ಕ್ಯಾರೆಕ್ಟರ್ ಅಂತೂ ತುಂಬಾ ಇಷ್ಟ ಆಯ್ತು ನನಗೆ. ಹಾಗೇನೆ ಒಂದು ಲವ್ ಸ್ಟೋರಿ ಅನ್ನೋದು ಹೆಂಗೆ ತೆಗಿಬೇಕು ಅನ್ನೋ ಡೈರೆಕ್ಟರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ತೆಗಿದ್ದಾರೆ. ಸೂಪರ್ ಆಗಿದೆ. ಎಲ್ಲ ಬಂದು ಥಿಯೇಟರ್ ಅಲ್ಲೇ ಮೂವಿ ನೋಡಿ, ಯಾರು ಮಿಸ್ ಮಾಡಬೇಡಿ.